ಹಲೋ ಸ್ನೇಹಿತರೆ, welcome welcome back to Shruti ಗೌಡರ ಮನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಬೆಳಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಟಿಫನ್ಗೆ ಅಂತ ರವೆ ಪಡ್ಡುನ ಮಾಡ್ಕೋತಿದ್ದೆ. ತುಂಬ ಟೇಸ್ಟಿಯಾಗಿರುತ್ತೆ ಹಾಗೂ ಕ್ವಿಕ್ಕಾಗಿ ಆಗುತ್ತೆ ರೆಸಿಪಿ. ಇದಕ್ಕೆ ಒಂದು ಕಪ್ಪಷ್ಟು ರವೆ, ಹಾಫ್ ಕಪ್ಪಷ್ಟು ಮೊಸರು, ಹಾಫ್ ಕಪ್ಪಷ್ಟು ನೀರು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸೈಡ್ಗೆ ಇಟ್ಕೋಬೇಡ. ಇದಕ್ಕಿನ್ನೂ ನೀರು ಹಾಕಬೇಕಾಗತ್ತೆ. ಸೊ ಒಗ್ಗರಣೆಗೆ ರೆಡಿ ಮಾಡೋವರೆಗೂ ಆ ಮೊಸರಲ್ಲಿ ಸ್ವಲ್ಪ ಚೆನ್ನಾಗಿ ನೆನ್ಕೊಳ್ಳಿ. ಒಗ್ಗರಣೆಗೆ ಅಂತಂದ್ಬಿಟ್ಟು ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಈರುಳ್ಳಿ, ಕ್ಯಾರೆಟ್ ತುರಿ, ಒಂದೆರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ ಇಷ್ಟನ್ನು ಕೂಡ ಕಟ್ ಮಾಡಿ ಇಟ್ಕೊಳ್ಳೋಣ. ಸ್ವಲ್ಪ ಎಣ್ಣೆಗೆ ಕರ್ಬೇವಿನ ಸೊಪ್ಪು, ಸಾಸಿವೆ ಮತ್ತು ಇದೇನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕಿ ಈ ಒಂದು ರವೆ ಮಿಶ್ರಣಕ್ಕೆ ಸೇರಿಸ್ಕೊಂಡು ನೀರು ಎಷ್ಟು ಬೇಕಾಗುತ್ತೆ ಪಡ್ಡು ಮಾಡೋಕ್ಕೆ ಅದನ್ನು ನೋಡಿಕೊಂಡು ಒಂಚೂರು ಈನೋ ಅಥವಾ ಸೋಡೋನ ಮಿಕ್ಸ್ ಸೋಡಾನ ಮಿಕ್ಸ್ ಮಾಡಿಕೊಂಡ್ರೆ ಪಡ್ಡು ರೆಡಿ ಆಗುತ್ತೆ. ತುಂಬ ಈಸಿಯಾಗಿ ಮಾಡ್ಬೋದು. ಬಟ್ ಪಡ್ಡು ಎತ್ತುವಾಗ ಸ್ವಲ್ಪ ಅಷ್ಟು ಮಾಮೂಲಿ ಪಡ್ಡು ತೆಗಿಯೋಷ್ಟು ಈಸ್ ಈಸಿಯಾಗಿರೋದಿಲ್ಲ, ಸ್ವಲ್ಪ ಕಷ್ಟ ಇರುತ್ತೆ. ನೋಡಿಕೊಂಡು ಆರಾಮಾಗಿ ಮಾಡಿಕೊಂಡ್ರೆ ಬಟ್ ತುಂಬ ಟೇಸ್ಟಿಯಾಗುತ್ತೆ, ತುಂಬ ಬೇಗ ಆಗುತ್ತೆ. ಹಾಗೆ ಇವತ್ತು ಒಂದು ಟಾಪಿಕ್ ಬಗ್ಗೆ ಮಾತಾಡೋಣ ಅಂತ ಅಂದ್ಬಿಟ್ಟು, ಏನಪ್ಪ ಟಾಪಿಕ್ ಅಂತ ಅಂದರೆ ಕಾನ್ಫಿಡೆನ್ಸ್ ಬಗ್ಗೆ ಮಾತಾಡೋಣ ಅಂತ. ಡೈಲಿ ವ್ಲಾಗ್ಗಳು ದಿನ ಮಾಡ್ತಾನೆ ಇರ್ತೀವಿ. ಏನಾದರೂ ಒಂದು ಟಾಪಿಕ್ ಜೊತೆ ವಾರಕ್ಕೆ ಒಂದಾದರೂ ಮಾಡಿದ್ರೆ ಯಾರಾದರೂ ಒಬ್ರಿಗಾದರೂ ಯೂಸ್ಫುಲ್ ಆಗ್ಬೋದೇನೋ ನನ್ನ ಒಂದು ಮಾತು ಅಂತ ಅಂದ್ಬಿಟ್ಟು ಮಾತಾಡ್ತಿದ್ದೀನಿ. ಇಷ್ಟ ಆದರೆ ಕಾಮೆಂಟ್ ಮಾಡಿ ತಿಳಿಸಿ, ಬೇಡ ಇಷ್ಟ ಆಗಲಿಲ್ಲ ಅಂತಂದರೆ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸೊ ಬನ್ನಿ, ಕಾನ್ಫಿಡೆನ್ಸ್ ಅನ್ನೋ ಒಂದು ವರ್ಡ್ ತುಂಬ ಅಂದರೆ ತುಂಬ ಮುಖ್ಯ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ. ನನ್ನ ಜೀವನದಲ್ಲೂ ಅಷ್ಟೇ, ನಾನು ಅಳವಡಿಸ್ಕೊಂಡಿರುವಂಥದ್ದು ಕಾನ್ಫಿಡೆನ್ಸ್. ಯಾವತ್ತೂ ಕೂಡ ಕಾನ್ಫಿಡೆನ್ಸ್ನ ಬಿಟ್ಟು ನಾವು ಉಸಿರು ಕೂಡ ಹಾಡಬಾರ್ದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಫಸ್ಟ್ಗೆ ಕಾನ್ಫಿಡೆನ್ಸ್ ಅಂದರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಕಾನ್ಫಿಡೆನ್ಸ್ ಅನ್ನೋದು ಒಂದು ಆತ್ಮವಿಶ್ವಾಸ. ನಮ್ಮ ಮೇಲೆ ನಮಗಿರುವಂತಹ ಆತ್ಮವಿಶ್ವಾಸಕ್ಕೆ ಕಾನ್ಫಿಡೆನ್ಸ್ ಅಂತ ಹೇಳ್ತೀವಿ. ಇನ್ನೊಬ್ಬರ ಮೇಲಿರುವಂಥ ಆತ್ಮವಿಶ್ವಾಸ ಅಲ್ಲ. ಅಥವಾ ನನ್ನ ಅಪ್ಪ ಇದ್ದಾರೆ ನನ್ನ ಜೊತೆ, ನನ್ನ ಅಣ್ಣ ಇದ್ದಾನೆ, ಅಥವಾ ನನ್ನ ಗಂಡ ಇದ್ದಾರೆ, ಇಲ್ಲ ನನ್ನ ಅತ್ತೆ ಮಾವ ಇದ್ದಾರೆ, ಇದೊಂದು ಕಾನ್ಫಿಡೆನ್ಸ್ ಆಗೋದಿಲ್ಲ. ನನಗೆ ನನ್ನ ಮೇಲೆ ಇರುವಂಥ ಆತ್ಮವಿಶ್ವಾಸ ಕಾನ್ಫಿಡೆನ್ಸ್ ಆಗುತ್ತೆ. ಎಕ್ಸಾಂಪಲ್, ಒಂದು ಸ್ಟೂಡೆಂಟ್ಗೆ ಟೀಚರ್ ಹೇಳ್ತಾರೆ, ನೀನು ನಾಳೆ ಈ ಐದು ಚಾಪ್ಟರ್ನ ಓದ್ಕೊಂಬರ್ಬೇಕು ಅಂತ. ಸೊ ಸ್ಟೂಡೆಂಟ್ ಅವಾಗ ಓಕೆ ಮ್ಯಾಮ್ ಅಂತ ಅಂದರೆ ಅದನ್ನು ಕಾನ್ಫಿಡೆಂಟ್ ಅಂತ ಅಂತಾರೆ. ಅದ್ಬಿಟ್ಟು ಐದು ಚಾಪ್ಟರ ನನ್ನ ಕೈಲಾಗಲ್ಲ ಅಂದರೆ ಅದು ಕಾನ್ಫಿಡೆನ್ಸ್ ಇಲ್ಲ ಅಂತ ಅರ್ಥ. ಅದೇ ರೀತಿ ಒಂದು ಆಫೀಸಲ್ಲಿ ಬಾಸು ಒಂದು ವರ್ಕನ್ನು ಕೊಡ್ತಾರೆ, ಇಷ್ಟು ದಿವಸದಲ್ಲಿ ಇದನ್ನು ಮುಗಿಸ್ಬೇಕು ಅಂತ. ಅದು ನನ್ನ ಕೈಲಾಗಲ್ಲ ಅಂತಂದರೆ ಅಲ್ಲಿ ಕಾನ್ಫಿಡೆನ್ಸ್ ಇಲ್ಲ ಅಂತಲೇ ಅರ್ಥ. ಅಥವಾ ನಾನು ಯಾಕೆ ಮಾಡಬೇಕು ಅನ್ನೋದೇ ಇದ್ದರೂ ಕೂಡ ಅವನಿಗೆ ಅವನ ಮೇಲೆ ಕಾನ್ಫಿಡೆನ್ಸ್ ಇದ್ದರೆ ಆ ಕೆಲಸನ ಒಪ್ಕೊಂಡೇ ಒಪ್ಕೋತಾರೆ. ಇದನ್ನು ಕಾನ್ಫಿಡೆನ್ಸ್ ಅಂತ ಹೇಳ್ತಾರೆ. ಲೈಫಲ್ಲಿ ಮನುಷ್ಯನಿಗೆ ಕಾನ್ಫಿಡೆನ್ಸ್ ಅನ್ನೋದು ಇದ್ದರೆ ಯಾವುದೇ ಕಾರಣಕ್ಕೂ ಸೋಲು ಅವ್ರಿಗೆ ಆಗೋದೇ ಇಲ್ಲ ನನ್ನ ಪ್ರಕಾರ. ಆತ್ಮವಿಶ್ವಾಸ ಅನ್ನೋದು ತುಂಬ ಇಂಪಾರ್ಟೆಂಟ್ ಲೈಫಲ್ಲಿ. ಇವತ್ತಿನ ಒಂದು ಕಾಂಪಿಟೇಷನ್ ಯುಗದಲ್ಲಿ ಆತ್ಮವಿಶ್ವಾಸ ಅನ್ನೋದು ತುಂಬ ಮುಖ್ಯ. ಎಲ್ಲರಿಗೂ ಗೊತ್ತಿದೆ, ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಕಾಂಪಿಟೇಷನ್ ನಡೀತಾನೇ ಇದೆ. ಬಿಸ್ನೆಸ್ ಆಗಿರ್ಬೋದು ಅಥವಾ ಆಫೀಸ್ ವರ್ಕ್ಗಳಾಗಿರ್ಬೋದು, ಎಜುಕೇಷನ್ ಆಗಿರ್ಬೋದು, ಪ್ರತಿಯೊಂದು ಕೂಡ ನಮ್ಮ ಬಗ್ಗೆ ನಮಗೆ ಆತ್ಮವಿಶ್ವಾಸ ಇಲ್ಲ ಅಂದರೆ ಬೇರೆ ಯಾರು ನಮ್ಮ ನಮ್ಮನ್ನು ನಂಬ್ತಾರೆ ಹೇಳಿ? ನಮಗೆ ನಾವೊಂದು ಜಾಗನ ಕೊಟ್ಕೊಂಡಿಲ್ಲ ಅಂದರೆ ಬೇರೆ ಯಾರು ನಮಗೆ ಜಾಗ ಕೊಡ್ತಾರೆ ಹೇಳಿ? ಆತ್ಮವಿಶ್ವಾಸ ಕಡಿಮೆ ಇದೆ ಅಂತ ಹೇಗೆ ತಿಳ್ಕೊಳ್ಳೋದು ಅಂದರೆ, ಏನೇ ಒಂದು ವಿಷಯ ಆಗಲಿ ಅದಕ್ಕೆ ನಾವು ಭಯ ಪಡುವಂಥದ್ದಿರ್ಬೋದು, ಅಥವಾ ಹೇಗಾಗುತ್ತೋ ಇದು ನನ್ನ ಕೈಲಿ ಇದಾಗುತ್ತಾ ಅಂತ ಯೋಚನೆ ಮಾಡುವಂಥದ್ದಿರ್ಬೋದು. ಹಾಗೆ ಯಾವಾಗಲೂ ಕೂಡ ಗಾಬರಿ ಆಗೋದು, ಏನೇ ವಿಷಯಕ್ಕೂ ಕೂಡ ಟೆನ್ಷನ್ ಮಾಡ್ಕೊಳ್ಳೋದು, ಇದೆಲ್ಲ ಕೂಡ ನಮ್ಮ ಒಂದು ಆತ್ಮವಿಶ್ವಾಸ ಎಷ್ಟಿದೆ ಅಂತ ತೋರಿಸುತ್ತೆ. ಇದೆಲ್ಲ ಯಾಕಾಗುತ್ತೆ ಅನ್ನೋದು ಮೇಯ್ನ್. ಇದೆಲ್ಲ ಆಗೋದಕ್ಕೆ ಮೇಯ್ನ್ ಪೇರೆಂಟ್ಸ್. ನಾವು ಏನಿದ್ದೀವಿ, ಮಕ್ಕಳು ಬ ಚಿಕ್ಕವರಿದ್ದಾರೆ ಅಂತ ಅವ್ರಿಗೇನೂ ಗೊತ್ತಾಗಲ್ಲ, ನಿನ್ನ ಕೈಯಲ್ಲಿ ಏನೂ ಆಗೋದಿಲ್ಲ, ನೀನು ಏನೂ ಮಾಡೋದಿಲ್ಲ ಅಂತ ಒಂದು ನೆಗೆಟಿವಿಟಿನ ಮಕ್ಕಳ ಮೈಂಡ್ಗೆ ತುಂಬ್ತೀವಿ. ಟೀಚರ್ಸ್ ಅಷ್ಟೇ, ನಿನ್ನ ಕೈಯಲ್ಲಿ ಏನೂ ಆಗಲ್ಲ, ನೀನು ಹಂಗೆ ಹಿಂಗೆ ಅಂದಾಗ ಆ ಮಕ್ಕಳಿಗೆ ಅದು ಅವ್ರು ಮಾಡುವಾಗ ಅದು ಕರೆಕ್ಟ್ ಅಂತಲೇ ಅನಿಸುತ್ತೆ. ಅವರು ಬೆಳೆದು ದೊಡ್ಡೋರಾಗ್ತಾರೆ. ನಮ್ಮ ಸಬ್ ಕಾನ್ಷಿಯಸ್ ಮೈಂಡ್ ಏನಿರುತ್ತೆ ಅಲ್ವಾ ಮಕ್ಕಳಿಗೆ, ನಾವು ಹೇಳಿದಾಗ ಅದು ಹೋಗಿ ಅವ್ರ ತಲೇಲಿ ಕೂತ್ಕೊಂಡಿದೆ ಅಂದರೆ ದೊಡ್ಡವರಾದರೂ ಕೂಡ ಅವ್ರ ಮೈಂಡಲ್ಲಿ ಅದೇ ಓಡ್ತಿರುತ್ತೆ. ನಮ್ಮ ಕೈಲಿ ಏನೂ ಮಾಡೋಕ್ಕಾಗಲ್ಲ, ನಮಗೇನೂ ಗೊತ್ತಿಲ್ಲ, ಇದನ್ನೇ ಅವರು ಕೂಡ ಥಿಂಕ್ ಮಾಡ್ತಿರ್ತಾರೆ. ಅಲ್ಲೇ ಅವರ ಆತ್ಮವಿಶ್ವಾಸನ ಕಳ್ಕೊಂಡು ದೊಡ್ಡವರಾಗಿರ್ತಾರೆ. ಸೊ ಪೇರೆಂಟ್ ಹಿಂಗೆ ಹೆಂಗಿರಬೇಕು ಅಂತಂದರೆ ಕಾನ್ಫಿಡೆನ್ಸ್ನ ಮಕ್ಕಳಿಗೆ ನಾವು ತುಂಬೋ ಹಾಗಿರಬೇಕು. ಮಗು ಏನೋ ಮಾಡ್ತಿದೆ ಅಂದರೆ ನಿನ್ನ ಕೈಯಲ್ಲಿ ಆಗುತ್ತೆ ಮಾಡು ಅಂತ ಬಿಡಬೇಕು. ಅದನ್ನು ಬಿಟ್ಟು ನಿನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ ಬಿಡು ನಾನು ಮಾಡ್ತೀನಿ ಅಂತ ಯಾವುದೇ ಕಾರಣಕ್ಕೂ ಹೇಳಬೇಡಿ. ಮಗು ಓದಿಲ್ಲ ಅಂದಿದ ತಕ್ಷಣ ಅದನ್ನು ದ್ವೇಷಿಸೋದಾಗಲಿ ಅಥವಾ ನಿನಗೇನೂ ಆಗಲ್ಲ, ನೀನು ಓದಿಲ್ಲ, ಆ ಮಗು ನೋಡಿ ಹೇಗೆ ಓದ್ತಿದೆ ಅಂತ ಹೇಳೋದಾಗಲಿ ತುಂಬ ದೊಡ್ಡ ತಪ್ಪು. ಹೇಳಬೇಕು, ಪೇರೆಂಟಾಗಿ ನಾವು ಹೇಳೋದು ನಮ್ಮ ಕರ್ತವ್ಯ. ಯಾಕೆಂದರೆ ಮಕ್ಕಳಿಗೆ ಅದನ್ನು ತಿಳಿಯೋ ಅಷ್ಟು ಶಕ್ತಿ ಇರೋದಿಲ್ಲ. ಯಾವ ರೀತಿ ಹೇಳಬೇಕು ಅದನ್ನು ತಿಳ್ಕೋಬೇಕು. ಇಲ್ವಾ ಅವ್ನು ಎಫರ್ಟ್ ಹಾಕ್ತಿದ್ದಾನ ಅನ್ನೋದು ಇಂಪಾರ್ಟೆಂಟ್ ನನ್ನ ಪ್ರಕಾರ. ಎಫರ್ಟ್ ಹಾಕಿ ರಿಸಲ್ಟ್ ಸಿಕ್ಕಿಲ್ಲ ಅಂದರೆ ಮಗು ಏನೂ ಮಾಡೋಕ್ಕಾಗಲ್ಲ. ಸೊ ಮಗುಗೆ ಯಾವ ಕ್ಷೇತ್ರದಲ್ಲಿ ಮುಂದುವರಿಯೋಕ್ಕೆ ಇಷ್ಟ ಇರುತ್ತೆ ಆ ಕ್ಷೇತ್ರದಲ್ಲಿ ಬಿಡಬೇಕು. ಅವ್ರಿಗೆ ಸೋಲನ್ನೇ ನೋಡ್ತಾ ಇದ್ದರೆ ಕಾನ್ಫಿಡೆನ್ಸನ್ನು ಕಳ್ಕೊತಾರೆ. ಅವ್ರಿಗೆ ಇಷ್ಟ ಇರುವಂಥ ಒಂದು ಕ್ಷೇತ್ರದಲ್ಲಿ ಯಾವ್ದು ಯಾವುದೋ ಒಂದು ಗೆಲುವನ್ನು ನೋಡಿದಾಗ, ನೋಡು ನೀನು ಇದನ್ನು ಅಚೀವ್ ಮಾಡ್ತೀಯಾ ಅಂತ ಹೇಳಿದ್ರೆ ಮಗುಗೂ ಕೂಡ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಅಥವಾ ಮಗು ಮಾರ್ಕ್ಸ್ ತೆಗ್ದು ಕಡಿಮೆ ತೆಗ್ದಿದೆ ಅಂದವಾಗ ನಾವು ಬೈದೆ, ನೋಡು ನೀನು ಇಷ್ಟು ಎಫರ್ಟ್ ಹಾಕಿದ್ದಕ್ಕೆ ಇಷ್ಟು ಮಾರ್ಕ್ಸ್ ಬಂದಿದೆ, ಇನ್ನೊಂದಷ್ಟು ಎಫರ್ಟ್ ಹಾಕಿದ್ರೆ ಇನ್ನೊಂದಷ್ಟು ಮಾರ್ಕ್ಸ್ ಬರುತ್ತೆ ಅಂತ ನಾವು ಫೀಡ್ ಮಾಡಿದ್ರೆ ಮಗು ಅದನ್ನೇ ಕಲಿಯುತ್ತೆ. ಸೊ ಇದನ್ನು ಪೇರೆಂಟಿಂಗ್ ಆಗಿ ನಾವು ಮಾಡಬೇಕಾಗಿರುವಂಥ ಕಲ್ ಕೆಲಸ. ಇರಲಿ, ಚಿಕ್ಕವರಿದ್ದಾಗಿಂದ ಏನೆಲ್ಲ ಕ್ಯಾರಿ ಆಗಿದೆ ಅದನ್ನೆಲ್ಲ ಬಿಟ್ಟು ಮುಂದಕ್ಕೆ ಹೋಗೋಣ. ನಮ್ಮ ಸಬ್ ಕಾನ್ಷಿಯಸ್ ಮೈಂಡಲ್ಲಿ ಏನೆಲ್ಲ ಇದೆ ನೆಗೆಟಿವಿಟಿ ಅದನ್ನೆಲ್ಲ ಬಿಟ್ಟು ನಮ್ಮ ಕೈಯಲ್ಲಿ ಎಲ್ಲವೂ ಕೂಡ ಆಗುತ್ತೆ, ನಾನು ಏನೇ ಅಂದ್ಕೊಂಡ್ರು ಕೂಡ ಅಚೀವ್ ಮಾಡ್ತೀನಿ ಅಥವಾ ನಾನು ಟ್ರೈ ಮಾಡ್ತೀನಿ, ಎಲ್ಲದನ್ನು ಕೂಡ ನನ್ನ ಕೈಯಲ್ಲೂ ಕೂಡ ಸಾಧಿಸೋಕ್ಕೆ ಆಗತ್ತೆ ಅಂತ ಯಾರು ಥಿಂಕ್ ಮಾಡ್ತಾರೆ ಅವರ ಒಂದು ಆತ್ಮವಿಶ್ವಾಸ ಹೆಚ್ಚು ಹಾಗೇ ಆಗುತ್ತೆ. ನಮ್ಮ ಬಗ್ಗೆ ನಾವೇ ಯಾವ ರೀತಿ ಕಾನ್ಫಿಡೆನ್ಸನ್ನು ಬೆಳೆಸ್ಕೊಳ್ಳೋದು ಅಂತ ಹೇಳ್ತೀನಿ. ಡೈಲಿ ಒಂದು ಫೈವ್ ಥಿಂಗ್ಸನ್ನು ಅಂದ್ಕೊಳ್ಳಿ, ಇದನ್ನು ಮಾಡಬೇಕು ಇದನ್ನು ಮಾಡಬೇಕು ಇವತ್ತು ಅಂತ ಒಂದು ಬುಕ್ಕಲ್ಲಿ ಬರ್ಕೊಳ್ಳಿ ಅಥವಾ ಮೈಂಡಲ್ಲಿ ಬರ್ಕೊಳ್ಳಿ.
ನಾವು ಎಲ್ಲದನ್ನೂ ಮಾಡಬೇಕು ಅಂತ ಒಂದೇ ಸತಿ ಹತ್ತು ಆಗದೇ ಇರುವಂಥ ಕೆಲಸಗಳನ್ನ ಲೀಸ್ಟ್ ಮಾಡೋದಲ್ಲ. ಒಂದು ಐದು ಕೆಲಸ ಇಲ್ಲ ಮೂರು ಕೆಲಸ ನಿಮ್ಮ ಕೈಲಿ ಏನಾಗುತ್ತೆ ಅದನ್ನು ಮಾತ್ರ ಲೀಸ್ಟ್ ಮಾಡಿ. ಮತ್ತು ಒಂದಷ್ಟು ಲೀಸ್ಟ್ ಮಾಡಿಬಿಡೋದು, ಅದನ್ನು ಯಾವುದು ಕೂಡ ನಮ್ಮ ಕೈಲಿ ಮಾಡೋಕ್ಕಾಗಿಲ್ಲ ಅಂತಂದರೆ ಮತ್ತೆ ನಾವು ಡಿಮೋಟಿವೇಟ್ ಆಗ್ತೀವಿ, ನಮ್ಮ ಆತ್ಮವಿಶ್ವಾಸನ ಕಳ್ಕೊತೀವಿ. ಅದಕ್ಕಿಂತ ಬೆಸ್ಟ್ ನಮ್ಮ ಕೈಲಿ ಏನಾಗುತ್ತೆ ಅದನ್ನು ಲೀಸ್ಟ್ ಮಾಡ್ಕೊಳ್ಳಿ. ಒಂದು ಈಗ ಬೆಳಗ್ಗೆ ಬೇಗ ಎದ್ದೇಳ್ತೀನಿ ಅಂತ ಇರ್ಬೋದು, ಯೋಗ ಮಾಡ್ತೀನಿ ಅಂತ ಇರ್ಬೋದು, ಒಂದಷ್ಟು ಬುಕ್ ರೀಡಿಂಗ್ ನಾನು ಕೂಡ ಅದನ್ನೇ ಮಾಡ್ತಿದ್ದೀನಿ. ಸೊ ನನಗೆ ಕಾನ್ಫಿಡೆನ್ಸ್ ಇಲ್ಲ ಅನ್ನೋದಕ್ಕಿಂತನೂ ನಾನೊಂದು ರೂಢಿಯಾಗಿ ಮಾಡ್ಕೋಬೇಕಿತ್ತು, ಅದಕ್ಕೋಸ್ಕರ ನಾನು ಅದನ್ನ ತೊಗೊಂಡೆ. ಇವಾಗ ಎಷ್ಟೇ ಕಷ್ಟ ಆದರೂ ಕೂಡ ಬೆಳಗ್ಗೆ ಎದ್ದೇಳ್ತೀನಿ, ಸೊ ಎಕ್ಸಸೈಸನ್ನು ಮಾಡ್ಕೋತೀನಿ. ಬೆಳಗ್ಗೆ ಆಗಲಿಲ್ವಾ, ಕೆಲಸ ಇದೆಯಾ ಅವತ್ತು, ಸೊ ಸಂಜೆನ ಮಾಡ್ಕೋತೀನಿ. ಆ ಒಂದು ಅಂದ್ಕೊಂಡಿರೋ ಅಂಥ ಕೆಲಸಗಳನ್ನು ಮಾಡಿ ಮುಗಿಸಾಗ ನಮಗೆ ಸಿಗುವಂಥ ಖುಷಿನೇ ಬೇರೆ. ಖುಷಿ ಸಿಗ್ತಾ ಅವತ್ತು ನೀವು ನೀವೇ ನಿಮಗೆ ಒಂದು ಪ್ರೌಡ್ ಫೀಲನ್ನು ಮಾಡ್ಕೊಳ್ಳಿ. ನಿಮಗೆ ನೀವೇ ಏನೋ ಒಂದು ಚಿಕ್ಕದಾಗಿ ಗಿಫ್ಟನ್ನು ಕೊಟ್ಕೊಳ್ಳಿ, ನಿಮಗೆ ನೀವೊಂದು ಅಪ್ರಿಷಿಯೇಟನ್ನು ಮಾಡ್ಕೊಳ್ಳಿ. ಅದು ನೆಕ್ಸ್ಟ್ ಸ್ಟೆಪ್ ಮೂವ್ ಆಗೋಕ್ಕೆ ಒಂದು ಮೋಟಿವೇಶನ್ನ ನಿಮಗೆ ಮಾಡುತ್ತೆ ಅಂತಲೇ ಹೇಳ್ತೀನಿ. ನೀವೇನು ಅಂದ್ಕೊಂಡಿದ್ದೀರಾ ಅದನ್ನು ಟ್ವೆಂಟಿ ಒನ್ ಡೇಸ್ ಮಾಡ್ತಾ ಬನ್ನಿ, ಅದು ಅಭ್ಯಾಸ ಆಗ್ಬಿಡತ್ತೆ. ಸೊ ನಿಮ್ಮ ಲೈಫಲ್ಲಿ ಎಷ್ಟು ಚೇಂಜ್ ಆಗುತ್ತೆ ಅಥವಾ ನಿಮ್ಮ ಆತ್ಮವಿಶ್ವಾಸನ ಎಷ್ಟು ಬೆಳೆಸುತ್ತೆ ನಿಮಗೆ ಗೊತ್ತಾಗುತ್ತೆ. ನನ್ನ ಕೈಲಿ ಆಗೋದೇ ಇಲ್ಲ ಅಂತ ಅಂದ್ಕೊಳೋ ಕೆಲಸಗಳನ್ನ ಈಸಿಯಾಗಿ ಮಾಡಿಸುತ್ತೆ. ಯಾರೂ ಕೂಡ ಅಂದ್ಕೊಂಡಿದ ತಕ್ಷಣ ಮಾಡೋಕ್ಕಾಗೋದಿಲ್ಲ. ಸೊ ನಾವು ಅದನ್ನು ಟ್ರೈ ಮಾಡ್ತಾ. ಹಾಗೆ ನಾನು ಹೇಳೋದು ಇಷ್ಟೇ, ನಾನು ಒಂದು ಟ್ವೆಂಟಿ ಒನ್ ಡೇಸ್ ಚಾಲೆಂಜನ್ನು ತೊಗೊಂಡ್ಮೇಲೆ ನನಗೆ ಎಷ್ಟು ಚೇಂಜ್ ಆಗಿದೆ ಅನ್ನೋದು ನನಗೆ ಗೊತ್ತಿದೆ. ಸೊ ನಾನು ಹೀಗೇ ತುಂಬ ಬೆಳಗ್ಗೆ ಬೇಗ ಎದ್ದೇಳಬೇಕು ಅಂತ ಟ್ರೈ ಮಾಡ್ತಾನೇ ಇದ್ದೆ, ಆಗ್ತಾನೇ ಇರಲಿಲ್ಲ ಅದು ನನಗೆ. ಅದನ್ನು ರೂಢಿಸ್ಕೊಂಡ್ಲೇಬೇಕು ಅಂತ ಈ ಟ್ವೆಂಟಿ ಒನ್ ಡೇಸ್ ಚಾಲೆಂಜನ್ನು ತೊಗೊಂಡೆ. ಸೀರಿಯಸ್ಸಾಗಿ ಇವಾಗ ಬೆಳಗ್ಗೆ ಅದ್ರ ಪಾಡ್ಗೆ ಅದೇ ಎಚ್ಚರ ಆಗುತ್ತೆ, ಆರಾಮಾಗಿ ಎದ್ದೇಳ್ತೀನಿ. ಎಲ್ಲ ವಿಷಯಗಳನ್ನು ಇದೇ ರೀತಿ ಈಸಿಯಾಗಿ ಮಾಡ್ಕೋಬೋದು. ನಿಮ್ಮ ಕೈಲಿ ಏನೇ ಆಗಲ್ಲ ಅಂತ ಅಂದ್ಕೊಂಡ್ರು ಕೂಡ ಎಲ್ಲ ವಿಷಯಗಳನ್ನ ಕೂಡ ಆರಾಮಾಗಿ ಮಾಡ್ಕೋಬೋದು. ನೆಕ್ಸ್ಟ್ ಸ್ಟೆಪ್, ನಿಮ್ಮನ್ನು ಯಾರು ದ್ವೇಷಿಸ್ತಾರಲ್ವ ಅಥವಾ ನಿಮ್ಮ ಕೈಲಿ ಏನೂ ಆಗೋದೇ ಇಲ್ಲ ಅಂತ ಹೇಳ್ತಾರಲ್ಲ, ನಿಮ್ಮನ್ನು ಒಂದು ನೆಗೆಟಿವಿಟಿ ನಿಮ್ಮನ್ನು ನಿಮಗೆ ತುಂಬ್ತಾರಲ್ಲ, ಅಂಥವರಿಂದ ಆದಷ್ಟು ದೂರ ಇರಿ. ನಿಮ್ಮನ್ನು ಇಷ್ಟಪಡೋದೇ ಇಲ್ಲ ಅಥವಾ ನಿಮ್ಮನ್ನು ಅವ್ರು ನಿಮಗೆ ಅವ್ರನ್ನ ನೋಡಿದ್ರೇ ಆಗೋದಿಲ್ಲ ಅಥವಾ ನಿಮ್ಮನ್ನು ಕಂಡ್ರೆ ಒಂದು ನೆಗೆಟಿವಿಟಿ ಅವ್ರ ಹತ್ರ ಇದೆ ಅಂದಾಗ, ನಾವು ನಮ್ಮ ಲೈಫನ್ನು ಚೇಂಜ್ ಮಾಡ್ಕೋಬೇಕು ಅಂತಂದಾಗ ನಮ್ಮ ಸುತ್ತಮುತ್ತ ಇರೋ ವಾತಾವರಣ, ಜನ ತುಂಬ ಮ್ಯಾಟರ್ ಆಗ್ತಾರೆ. ನಾನು ಹೇಳೋದಿಷ್ಟೇ, ನಿಮ್ಮನ್ನು ಇಷ್ಟಪಡೋರನ್ನ ನೀವು ತುಂಬ ಇಷ್ಟಪಡಿ, ನಿಮಗೆ ಟೈಮ್ ಕೊಡೋರಿಗೆ ನೀವು ಕೂಡ ಟೈಮ್ ಕೊಡಿ, ನಿಮ್ಮನ್ನು ಪ್ರೀತಿಸೋರಿಗೆ ನೀವು ಕೂಡ ಪ್ರೀತಿ ಮಾಡಿ. ನಿಮ್ಮ ಬಗ್ಗೆ ಒಂದು ಪಾಸಿಟಿವ್ ಥಾಟ್ಸ್ ಇಟ್ಕೊಂಡಿದ್ರೆ ಅವ್ರ ಬಗ್ಗೆ ನೀವು ಕೂಡ ಒಂದು ಪಾಸಿಟಿವ್ ಥಾಟ್ಸನ್ನು ಇಟ್ಕೊಳ್ಳಿ. ಅದನ್ನು ಬಿಟ್ಟು ನಿಮ್ಮ ಬಗ್ಗೆ ಒಂದು ನೆಗೆಟಿವ್ನ ಸ್ಪ್ರೆಡ್ ಮಾಡ್ತಿದ್ದಾರೆ ಅಥವಾ ಒಂದು ನೆಗೆಟಿವಿಟಿ ಅವ್ರ ಮೈಂಡಲ್ಲಿದೆ ಅಂದಾಗ ಅವರಿಂದ ಆದಷ್ಟು ದೂರ ಇರಿ. ಇದು ನನ್ನ ನಾನು ಹೇಳೋದೇನೆಂದರೆ, ನಾವು ನಮ್ಮ ಬಗ್ಗೆ ಯೋಚನೆ ಮಾಡೋದನ್ನ ಬಿಟ್ಟು ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ತಿರ್ತೀವಿ, ಬಟ್ ಅವ್ರು ನಮ್ಮ ಬಗ್ಗೆ ಏನೂ ಯೋಚನೆನೇ ಮಾಡ್ತಿಲ್ಲ ಅಂತ ಅಂದಾಗ ನಮ್ಮ ಒಂದು ಎನರ್ಜಿ ಎಷ್ಟು ವೇಸ್ಟ್ ಅಲ್ವಾ? ಅದನ್ನು ನಾವು ಮೈಂಡಿಗೆ ತೊಗೊಂಡು ನೋಡ್ದ ಹಿಂಗಾಯಿತು ಅದೆಲ್ಲ ಬೇಡ.
ನಿಮಗೆ ಪ್ರೀತಿ ಸಿಗ್ತಿದೆಯಾ, ನೀವು ಪ್ರೀತಿ ಕೊಡಿ, ತಪ್ಪಿಲ್ಲ. ಅಥವಾ ನಿಮ್ಗೆ ಇಷ್ಟ ಇದೆಯಾ, ಇಷ್ಟಪಡಿ. ಅದನ್ನು ಬಿಟ್ಟು ಫೋರ್ಸ್ಫುಲಿ ನಿಮ್ಮ ಮೈಂಡ್ಗೆ ಕೆಲಸ ಕೊಟ್ಟು ಅದಕ್ಕೆ ಇರಿಟೇಷನ್ನ ಮಾಡೋಕ್ಕೆ ಹೋಗ್ಬೇಡಿ. ಅಲ್ಲೂ ಕೂಡ ನಿಮ್ಮ ಆತ್ಮವಿಶ್ವಾಸನ ಕಳ್ಕೊತೀರಾ. ನಾನು ಇಷ್ಟಪಡೋರೆಲ್ಲ ನಮ್ಮನ್ನು ಇಷ್ಟ ನನ್ನ ಇಷ್ಟಪಡಲ್ವಲ್ಲ, ಅಥವಾ ನಾನು ತೋರಿಸೋ ಪ್ರೀತಿನ ವಾಪಸ್ ನನಗೆ ಕೊಡಲ್ವಲ್ಲ, ಇದೆಲ್ಲ ಬೇಡ. ಪ್ರೀತಿ ಸಿಗ್ತಿದ್ಯಾ ಕೊಡಿ, ಸಿಗ್ಲಿಲ್ವಾ ನಿನ್ನ ಇಷ್ಟಪಡೋರ ಜೊತೆ ನೀನಿರು, ಯಾಕೆ ತಲೆ ಕೆಡಿಸ್ಕೋತೀಯಾ? ಇಷ್ಟೇ ನಿನ್ನ ಮೈಂಡ್ಗೆ ನೀನು ಹೇಳಬೇಕಾಗಿರುವಂಥದ್ದು. ನಿನ್ನ ಆತ್ಮವಿಶ್ವಾಸವನ್ನು ಹೆಚ್ಚು ಮಾಡುವಂಥ ಜನಗಳ ಜೊತೆ ಆದಷ್ಟು ಬೆರೀರಿ. ನಿಮ್ಮ ಒಂದು ಥಾಟ್ಸ್ ಏನಿದೆ ಅಲ್ಲ, ಅದಕ್ಕೆ ಮ್ಯಾಚ್ ಆಗುವಂಥ ಜನಗಳ ಜೊತೆ ನೀವು ಬೆರೀರಿ. ಆತ್ಮವಿಶ್ವಾಸ ತನ್ನನ್ನು ತಾನೇ ಬೆಳೀತಾ ಹೋಗುತ್ತೆ. ಅಥವಾ ನಿಮ್ಮ ಬೆಳವಣಿಗೆಯನ್ನು ನೋಡಿ ಖುಷಿ ಪಡೋರ ಜೊತೆ ನೀವಿರಬೇಕು. ನಿಮ್ಮ ಬೆಳವಣಿಗೆಯನ್ನು ನೋಡಿ ನಿಮ್ಮನ್ನು ಹಾಡ್ಕೊಳ್ಳೋರು ಇರ್ಬೋದು, ಅಥವಾ ನೀವು ಬೆಳೆದಿದ್ದೀರಾ ಅಂದಿದ ತಕ್ಷಣ ನಿಮ್ಮಿಂದ ದೂರ ಹೋಗ್ತಾರೆ ನೋಡಿ, ಅಂಥವ್ರ ಜೊತೆ ಯಾವುದೇ ಕಾರಣಕ್ಕೂ ಇರಬೇಡಿ. ನೀವು ಅವರಾಗೆ ಅವ್ರ ಥರನೇ ಇದ್ದೀರಿ ಅಂದಾಗ ನಿಮ್ಮ ಜೊತೆ ಇರ್ತಾರೆ ತುಂಬ ಜನ. ನೀವೇನೋ ಒಂದು ಅಚೀವ್ ಮಾಡಿದ್ದೀರಾ ಅಥವಾ ನೀವೇನೋ ಒಂದು ದೊಡ್ಡ ಸ್ಥಾನಕ್ಕೆ ಹೋಗಿದ್ದೀರಾ ಅಂದ ತಕ್ಷಣ ನಿಮ್ಮಿಂದ ಜನ ದೂರ ಆಗೋದೇ ಜಾಸ್ತಿ. ಜನ ಅನ್ಕೋಬೋದು ದುಡ್ಡಿದ್ರೆ ಜನ ಇರ್ತಾರೆ ಅಂತ. ನಾನು ಹೇಳ್ತೀನಿ, ದುಡ್ಡಿದ್ದಾಗ ಬರುವಂಥ ಜನನೇ ಬೇರೆ, ಅಥವಾ ನಿಮ್ಮ ಹತ್ರ ಏನೂ ಇಲ್ಲ ಅಂತ ಇದ್ದಾಗ ಜನನೇ ಬೇರೆ, ಅಥವಾ ನೀವೇನೋ ಬೆಳೆದು ನಿಂತಿದ್ದೀರಾ ಅಂದಾಗ ನಿಮ್ಮಿಂದ ದೂರ ಆಗೋ ಜನನೇ ಬೇರೆ. ನಿಮ್ಮ ಏನೋ ಒಂದು ಅಚೀವ್ ಮಾಡಿದ್ದೀರಾ ಅಂದಾಗ ನಿಮ್ಮಿಂದ ದೂರ ಆಗೋ ಜನಗಳಿಗೆ ಸ್ವಾರ್ಥ ಜಾಸ್ತಿ ಇರುತ್ತೆ. ಅದನ್ನು ನೀವು ಅರ್ಥ ಮಾಡ್ಕೋಬೇಕಾಗುತ್ತೆ. ಬೇಡ, ಸ್ವಾರ್ಥದ ಜನ ನಮಗೆ ಬೇಡ. ಯಾಕಂದರೆ ಅಲ್ಲಿ ಒಂದು ನೆಗೆಟಿವಿಟಿ ಇರುತ್ತೆ. ಆ ನೆಗೆಟಿವಿಟಿ ನಮ್ಮ ಆತ್ಮವಿಶ್ವಾಸನ ಕು ಯಾವಾಗ ಬೇಕಂದ್ರೂ ಕುಗ್ಗಿಸ್ಬೋದು. ನನ್ನ ಪ್ರಕಾರ ನಾವೆಲ್ಲರೂ ಹೇಳಬೇಕಾಗಿರುವಂಥದ್ದು ಮಕ್ಕಳಿಗೆ, ಮಕ್ಕಳ ಕಾನ್ಫಿಡೆನ್ಸ್ ಲೆವೆಲ್ನ ಜಾಸ್ತಿ ಮಾಡಬೇಕು. ಮಕ್ಕಳಿಗೆ ಅವ್ರ ಮೇಲೆ ಅವರ ಒಂದು ಆತ್ಮವಿಶ್ವಾಸನ ಜಾಸ್ತಿ ಮಾಡಬೇಕು. ನಮಗೆಲ್ಲ ಕೂಡ ಆತ್ಮವಿಶ್ವಾಸನ ಹೇಗೆ ಕಳಿಸ್ಕೋಬೇಕು ಅನ್ನೋದು ಬುದ್ಧಿ ಬಂದಿರುತ್ತೆ. ಅದೇ ಮಕ್ಕಳಿಗೆ ನಾವು ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿ ಮಾಡೋ ಮಿಸ್ಟೇಕ್ಸೇ ಇದು. ನಿನ್ನ ಕೈಲಿ ಏನೂ ಆಗಲ್ಲ, ನೀನು ದಡ್ಡ, ನಿನ್ನ ಕೈಲಿ ಇದಾಗಲ್ಲ ಬಿಡು ಅಂತ ಯಾವಾಗ ಹೇಳ್ತೀವಿ, ಮಕ್ಕಳ ಒಂದು ಸಬ್ಸ್ಕೊ ಸಬ್ಕಾನ್ಷಿಯಸ್ ಮೈಂಡ್ ತುಂಬ ಚೆನ್ನಾಗಿ ಕ್ಯಾಚ್ ಮಾಡಿರುತ್ತೆ. ಅದನ್ನು ಬಿಟ್ಟು ಮಕ್ಕಳಿಗೆ ಆದಷ್ಟು ನಿನ್ನ ಕೈಲಿ ಇದಾಗ್ತಿಲ್ವಾ, ಬೇರೆದನ್ನು ಮಾಡು, ಅದನ್ನು ಒಂದು ಮೋಟಿವೇಶನ್ ಥರ ಹೇಳಿ. ನಾನು ಹೇಳೋದಿಷ್ಟೇ, ಎಲ್ಲ ಮಕ್ಕಳು ಕೂಡ ಫಸ್ಟ್ ರ್ಯಾಂಕ್ ಬರೋಕ್ಕಾಗೋದಿಲ್ಲ. ಲಾಸ್ಟ್ ರ್ಯಾಂಕ್ ಮಗು ಇದ್ರೇ ಫಸ್ಟ್ ರ್ಯಾಂಕ್ ಮಗುಗೆ ಬೆಲೆ. ಅದನ್ನು ಥಿಂಕ್ ಮಾಡಿ. ನಿನ್ನ ಮಗು ಎಫರ್ಟ್ಸ್ ಆಗ್ತಾ ಇದೆಯಾ ಅನ್ನೋದಷ್ಟೇ ಮ್ಯಾಟರ್ ಆಗುತ್ತೆ ನನ್ನ ಪ್ರಕಾರ. ನಾನು ಇವತ್ತು ನನ್ನ ಮಗುಗೆ ಅದನ್ನೇ ಹೇಳೋದು, ಅವನ ಎಫರ್ಟ್ಸ್ ನನಗೆ ತುಂಬ ಮ್ಯಾಟರ್. ಅವನ ರಿಸಲ್ಟ್ ಬಂದಾಗ ನಾನು ಒಂದು ದಿವಸನೂ ಅವನನ್ನು ಹೊಡೆಯಲ್ಲ, ಹೇಳ್ತೀನಿ ಬುದ್ಧಿವಾದ. ನಾನು ಇವತ್ತು ನಾನು ಹೊಡಿಯೋಕ್ಕೆ ಹೋಗೋದಿಲ್ಲ. ಅದೇ ನಾನು ಅವನ ಕೂರಿಸಿ ಓದುವಾಗ ನಾನು ಅವನಿಗೆ ಹೊಡಿತೀನಿ, ಅಥವಾ ಹಿಂಗೆ ಮಾಡು ಹಿಂಗೆ ಮಾಡು ಅಂತ ಹೇಳ್ತೀನಿ. ಅದನ್ನು ಬಿಟ್ಟು ರಿಸಲ್ಟ್ ಬಂದಾಗ ನಮ್ಮ ಕೈಲಿ ಏನೂ ಇರಲ್ಲ. ಎಫರ್ಟ್ ಹಾಕೋದು ತುಂಬ ಮುಖ್ಯ. ನನ್ನ ಮಗು ಎಫರ್ಟ್ ಆಗ್ತಾಯಿದೆ, ಅಲ್ಲಿ ರಿಸಲ್ಟ್ ಬಂದಿಲ್ಲ ಅಂತಂದಾಗ ಮಗು ತಪ್ಪಲ್ಲ, ಅವನ ಕೆಪಾಸಿಟಿ ಇರೋದೇ ಅಷ್ಟು. ಇದನ್ನು ಎಲ್ಲ ಪೇರೆಂಟ್ಸು ಅರ್ಥ ಮಾಡ್ಕೋಬೇಕಾಗತ್ತೆ. ಮಗುನ ಆದಷ್ಟು ಡಿಮೋಟಿವೇಟ್ ಮಾಡಿಬಿಡ್ತೀವಿ ನಮ್ಮ ಮಕ್ಕಳನ್ನು. ಯಾವುದೇ ಪೇರೆಂಟ್ಸ್ ಕೂಡ ನಾನು ಕೂಡ ಈ ಮಿಸ್ಟೇಕ್ಗಳನ್ನು ತುಂಬ ಮಾಡಿದ್ದೀನಿ, ಎಲ್ಲದನ್ನು ಕೂಡ ತಿದ್ಕೋತಾ ಬರ್ತಾಯಿದ್ದೀನಿ. ಸೊ ನಾನು ಅಂದ್ಕೊಂಡಿರುವಂಥ ಒಂದು ಲೈಫ್ ಸ್ಟೈಲ್, ನಾನು ಅಂದ್ಕೊಂಡಿರುವಂಥ ಒಂದು ಅಷ್ಟು ಥಿಂಗ್ಸ್ ನನಗೆ ಸಿಗಬೇಕು ಅಂತ ಅಂದಾಗ, ನಾನು ಏನು ಚೇಂಜಸ್ ಮಾಡ್ಕೋಬೇಕು ಅಂತ ಅಂದಾಗ ನಾನು ತೊಗೊಂಡಿದ್ದು twenty one days challenge. So ಈ ಟ್ವೆಂಟಿ ಒನ್ ಡೇಸ್ ಚಾಲೆಂಜ್ ತುಂಬ ಎಫೆಕ್ಟಿವ್ ಆಗಿದೆ. ಸೀರಿಯಸ್ಲಿ ನಾನು ಹೇಳ್ತಾ ಇದ್ದೀನಿ. ನಾನು ಜಸ್ಟ್ ಒಂದು ಸೆವೆನ್ ಡೇಸ್ ಕಂಪ್ಲೀಟ್ ಮಾಡಿದ್ದೀನಿ ಅಷ್ಟೇ, seven to eight days complete ಮಾಡಿದ್ದೀನಿ ಅಷ್ಟೇ. ಬಟ್ ನನಗೆ ಆರಾಮಾಗಿ ಬೆಳಗ್ಗೆ ಐದೂವರೆಗೆ ಎಚ್ಚರ ಆಗುತ್ತೆ. ಈಗ ನಾನು ಎದ್ದೇಳ್ತೀನೋ ಬಿಡ್ತೀನೋ ಸೆಕೆಂಡ್ರಿ, ಬಟ್ ಫೈವ್ ತರ್ಟಿಗೆ ನನಗೆ ಎಚ್ಚರ ಆಗೋದಂತೂ ನಿಜ. ನಾನು ಒಂದು ಟೆನ್ ಮಿನಿಟ್ಸ್ ಗ್ಯಾಪ್ ತೊಗೊಂಡೇ ಎದ್ದೇಳ್ತಾ ಇದ್ದೀನಿ. ಫೈವ್ ತರ್ಟಿಗೆ ಎಚ್ಚರ ಆಯಿತು ಅಂದ ತಕ್ಷಣ ಎದ್ದೇಳ್ತಾ ಇಲ್ಲ, ಏನೋ ಒಂದು ಬ್ಯುಸೀಸ್ ಇದೆ, ಕೆಲಸ ಇದೆ, ಎಲ್ಲೋ ಹೋಗಬೇಕು ಅಂದಾಗ ಮಾತ್ರ ಎದ್ದೇಳ್ತಾ ಇದ್ದೀನಿ. ಬಟ್ ಫೈವ್ ತರ್ಟಿಗೆ ಎಚ್ಚರ ಆದರೂ ಕೂಡ mind five forty, five fifty, five sixty, six o'clock ಒಳಗಡೆ ಎದ್ದೇಳ್ತಾ ಇದ್ದೀನಿ. ನಾನು ಹೇಳೋದು ಅಭ್ಯಾಸ ಆಗಿಬಿಡುತ್ತೆ. ಪ್ರತಿದಿನ ಯೋಗ ಮಾಡಲೇಬೇಕು. ಬೆಳಗ್ಗೆ ಎದ್ದ ತಕ್ಷಣ ಯೋಗ ಮಾಡಿ ಮಾಡಿ ಪ್ರಾಕ್ಟೀಸ್ ಆಗಿ ಸಂಜೆ ಯೋಗ ಮಾಡಿದ್ರು ಕೂಡ ನನಗೆ ಬೆಳಿಗ್ಗೆ ಮಾಡಿದಷ್ಟು ಫ್ರೆಶ್ ಫೀಲ್ ಬರ್ತಾ ಇಲ್ಲ. ಆದಷ್ಟು ನಾನು ಥಿಂಕ್ ಮಾಡ್ತಾ ಇರೋದು ಬೆಳಗ್ಗೆನೇ ನಾನು ಕೆಲಸ ಎಲ್ಲ ಮುಗಿಸಿ ಯೋಗಾನೂ ಮಾಡಿ ಎಲ್ಲದನ್ನು ಮಾಡ್ಕೊಳ್ಳೋಷ್ಟು ಬೇಕು ಅಂದರೆ ಆಲ್ಮೋಸ್ಟ್ ಫೈವ್ ಓ ಕ್ಲಾಕ್ ನಾನು ಎದ್ದೇಳಬೇಕು ಅಂತ ಆ ಒಂದು ಟಾರ್ಗೆಟನ್ನು ನಾನು ಇಟ್ಕೊಂಡಿದ್ದೀನಿ. ನನಗೆ ಟ್ವೆಂಟಿ ಒನ್ ಡೇಸ್ ಚಾಲೆಂಜನ್ನೇ ತೊಗೊಂಡು ಮಾಡಬೇಕಂತ ಇಲ್ಲ, ಬಟ್ ಟ್ವೆಂಟಿ ಒನ್ ಡೇಸ್ ಚಾಲೆಂಜನ್ನು ನಾನು ತೊಗೊಂಡ್ರೆ ಅದು ನನಗೆ ಅಭ್ಯಾಸ ಆಗುತ್ತೆ. ನಾವು ಚಾಲೆಂಜ್ಗಿಂತ ನಮ್ಮ ಅಭ್ಯಾಸ ಇದೆ ಅಲ್ಲ, ನಮ್ಮ ಲೈಫನ್ನು ಎಲ್ಲೋ ಒಂದು ಮಟ್ಟಕ್ಕೆ ತೊಗೊಂಡೋಗಿ ಬಿಡುತ್ತೆ ಅನ್ನೋದು ನನ್ನ ಒಂದು ಕಾನ್ಫಿಡೆನ್ಸ್. ನನ್ನ ಈ ಮಾತುಗಳು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಅದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆಗಿಲ್ಲ ಅಂತಂದರೂ ಕೂಡ ಕಾಮೆಂಟ್ ಮಾಡಿ ತಿಳಿಸಿ, ಬೇಜಾರಿಲ್ಲ. ನಾನು ಅಂದ್ಕೊಂಡಿರುವಂಥದ್ದು ವಾರಕ್ಕೆ ಒಂದು ಸತಿ ಆದರೂ ಈ ಥರ ವಿಡಿಯೋಸನ್ನು ಮಾಡೋಣ ಅಂತ. ಏನಾದರೂ ಒಂದು ಟಾಪಿಕ್ ತೊಗೊಂಡು ಮಾಡಲಾ ಬೇಡವಾ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನನಗನ್ಸಿದ್ದನ್ನು ನಾನು ಹೇಳಿದ್ದೀನಿ. ನನಗಿಂತ ಚಿಕ್ಕವರು ಕೂಡ ಈ ವಿಡಿಯೋನ ನೋಡ್ತಾ ಇರ್ಬೋದು, ನನಗಿಂತ ಕೂಡ ದೊಡ್ಡವರು ಕೂಡ ಈ ವಿಡಿಯೋನ ನೋಡ್ತಾ ಇರ್ಬೋದು. ಕರೆಕ್ಟ್ ಆದರೆ ಕರೆಕ್ಟ್ ಅಂತ ಹೇಳಿ, ತಪ್ಪಾದರೆ ತಪ್ಪ ಅಂತ ಹೇಳಿ. ನಾನೇನಾದ್ರು ತಪ್ಪು ಮಾತಾಡಿದರೆ ಕೂಡ ನಾನು ಕೂಡ ಕೇಳ್ತೀನಿ, ಸಾರಿ. ತಪ್ಪೇನೂ ನಾನು ಮಾತಾಡಿಲ್ಲ ನನಗೆ ಗೊತ್ತಿರೋ ಮಟ್ಟಿಗೆ. ಬಟ್ ಕೆಲವೊಬ್ರಿಗೆ ಅನಿಸ್ಬೋದು, ಓ ಏನಪ್ಪ ಇಷ್ಟೊಂದು ಬಿಲ್ಡಪ್ ಕೊಡ್ತಾ ಇದ್ದಾರೆ ಅಂತ. ಸೊ ಇದು ಬಿಲ್ಡಪ್ ಅಲ್ಲ, ನನಗೆ ಅನಿಸಿದ್ದನ್ನು, ಇದು ನನ್ನ ಆತ್ಮವಿಶ್ವಾಸ. ಹೇಗನ್ನಿಸ್ತು ನನ್ನ ವಿಡಿಯೋ ಪ್ಲೀಸ್ ಕಾಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್. ಇನ್ನೂ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಹೋಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯಿತು ಅಥವಾ ಯೂಸ್ಫುಲ್ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಓಕೆನಾ? ಹೋಗಿ ಬರೋಣವಾ, ಬಾಯ್.